ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಯುಗಾದಿ ಹಬ್ಬದ ವ್ಲಾಗ್ ಯಾವ ಥರ ಇರುತ್ತೆ, ನಮ್ಮ ದಿನಚರಿ ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ.
ನಮ್ಮಪ್ಪ ಹೊಟ್ಟೆ ಕಲರ್ ಇರ್ಬೇಕಿತ್ತು.
ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಎಣ್ಣೆ ಹಚ್ಬಿಟ್ಟು ಎಣ್ಣೆ ನೀರು ಸ್ನಾನ ಮಾಡಿಸ್ಬಿಟ್ಟು ಭೀಮನ್ ಥರ ಕುಡ್ರಿಸ್ಬಿಟ್ಟಿದ್ದೀನಿ. ಆಮೇಲೆ ಬೇಳೆ ಎಲ್ಲ ರುಬ್ಕೊಂಡು ಊರಿಗೆ ಹೋದರೆ ಸಾಕು, ನಮ್ಮ ಮನೇಲಿ ಗ್ರೈಂಡ್ರಿಗೆ ಹಾಕಕ್ಕೆ ಬಿಡಲ್ಲ, ಮಿಕ್ಸಿಗೆ ಹಾಕಕ್ಕೆ ಬಿಡಲ್ಲ, ಹೂರ್ಣನ ಗುಂಡಲ್ಲೇ ರುಬ್ಬಬೇಕು, ನೀನು ಎಷ್ಟೊತ್ತನ ಆಗಲಮ್ಮ ಗುಂಡಲ್ಲೇ ರುಬ್ಬು ಅಂತಾರೆ. ಆಮೇಲೆ ಬೇಳೆ ಎಲ್ಲ ಬೇಯಿಸ್ಕೊಂಡು ಇನ್ನೇನು ಬೆಲ್ಲ ಎಲ್ಲ ಕರಗಿದ ಮೇಲೆ ಎಷ್ಟೊತ್ತು ಬೇಗ ಇವಾಗಿನ ಬೇಳೆ ನೀಟಾಗಿ ಬೇಗ ಬೇಗ ರುಬ್ಬೋದು, ಅಷ್ಟು ನೀಟಾಗಿ ಬೇಯ್ತವೆ ಬೇಳೆ. ಮುಂಚೆ ಆದರೆ ನಮ್ಮಮ್ಮರು ನೆನೆ ಹಾಕಿ ಕಲ್ಲಲ್ಲಿ ಒಡೆಯೋರಲ್ಲ ಬೇಳೆನ, ತೊಗರಿ ಬೇಳೆನ, ಅವಾದರೆ ಬೇಗ ಬೇಯ್ತಿರಲಿಲ್ಲ. ಇವಾಗ ಅಂಗಡಿ ಬೇಳೆ ಎಲ್ಲ ಬೇಗ ಬೇಯ್ತವೆ. ರುಬ್ಬಿದೆ, ನನ್ನ ಮಗಳಿಗೂ ಇಷ್ಟ ರುಬ್ಬ, ಕಲ್ಲಲ್ಲಿ ರುಬ್ಬಿ ಮಾಡೋದು ಅಂದರೆ ಚಟ್ನಿನೂ ರುಬ್ಬು ರುಬ್ಬು ಅಂತಿರ್ತಾಳೆ. ಮೇಲ್ಗಡೆ ಹಂಗೆ ಸಾಂಬಾರಿಗೆ ಇಟ್ಟಿದ್ದೀನಿ, ಆ ಕಡೆ ಸಾಂಬಾರು ಕಾಯ್ತಾ ಇದ್ದೀನಿ ನೋಡಿ, ಒಬ್ಬಟ್ಟು ಸಾಂಬಾರು. ಈ ಕಡೆ ಪಲ್ಯಕ್ಕೆ ರೆಡಿ ಮಾಡಿದ್ದೀನಿ, ಅದು ಬೇಯಿಸಿಕ್ಕಿದ್ದೀನಿ ಆಲ್ರೆಡಿ, ಇನ್ನೇನು ಒಗ್ಗರಣೆ ಹಾಕಬೇಕು. ಇನ್ನು ಹೂರ್ಣ ಎಲ್ಲ ರುಬ್ಕೊತಾ ಇದ್ದೀನಿ. ಇದೇ ನೋಡಿ ಈ ಥರ ಬೇಳೆ ಕಾಯಿ ಮತ್ತು ಏಲಕ್ಕಿ ಎಲ್ಲ ಚೆನ್ನಾಗಿ ಕುದಿಸ್ಬಿಟ್ರೆ ಬೇಗ ಬೇಯ್ತವೆ. ಆಮೇಲೆ ಅವರೆಲ್ಲ ನನ್ನ ಮಗಳು ನಮ್ಮ ಮನೆಯವ್ರು ಇಬ್ಬರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋದರು. ನಮ್ಮ ಮನೆ ದೇವ್ರಿಗೆ ಹೋದರು. ಮೊನ್ನೆ ಹೋಗಿದ್ರು, ಆದರೂ ಅವ್ರು ತಿರ್ಗಾ ಹೋಗಿ ಬಂದರು, ಮಗಳು ಹೋಗಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮಗಳನ್ನ ಕರ್ಕೊಂಡು ಹೋದರು ನಮ್ಮ ಮನೆಯವರು. ನಾವು ಒಬ್ಬಟ್ಟು ಮಾಡಲ್ಲ, ಕರ್ಗಡುಬು ಮಾಡ್ತೀವಿ. ನಮ್ಮ ಕಡೆಗೆ ಜಾಸ್ತಿ ಕರ್ಗಡುಬೆ ಮಾಡೋದು, ಒಬ್ಬಟ್ಟು ಮಾಡೋಕೆ ಹೋಗಲ್ಲ. ಒಬ್ಬಳೇ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಅದು ಗಾಳಿಗೆ ಬೇಗ ಹಿಂಗೆ ಬಾಯಿ ಬಿಟ್ಕೊಂಬಿಟ್ರೆ ಎಲ್ಲ ಎಣ್ಣೆ ಎಲ್ಲ ಕುಡ್ಕೊತವೆ, ಎಣ್ಣೆ ಎಲ್ಲ ಚೆನ್ನಾಗೂ ಇರೋದಿಲ್ಲ ಅವು ಎಣ್ಣೆ ಎಲ್ಲ ಕುಡ್ಕೊಂಡು ಅಂದರೆ. ಆಮೇಲೆ ಸ್ವಲ್ಪ ಮಾಡ್ಕೊಳ್ಳೋದು, ಆಮೇಲೆ ಹಂಗೆ ಎತ್ತಿಡೋದು, ಹಿಂಗೆ ಒಬ್ಬಳೇ ಮಾಡ್ಕೊತಾಯಿದ್ದೆ. ಆಮೇಲೆ ನಮ್ಮ ಮಾವ ಬಂದರು, ನಾನು ನೀನು ಮಾಡ್ಕೊಂಡು ಕೊಡಮ್ಮ, ನಾನು ಸ್ವಲ್ಪ ಎಣ್ಣೆಗೆಲ್ಲ ತೇಲಿಸ್ಕೊಂಡು ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಬಂದರು. ನಮ್ಮ ಅತ್ತೆ ಎಲ್ಲಿ ಕೂತ್ಕೊಂಡಿತ್ತ ಹೋಗಿ ಅಡ್ಕೆಲೆ ಹಾಕ್ಕೊಂಡು ಗೊತ್ತಿಲ್ಲ. ನಮ್ಮ ಮಾವ ಒಂದು ಬಂದುಬಿಟ್ಟು ನಮ್ಮ ಅತ್ತೆ ಸಣ್ಣ ಸೊಸೆಗೆ ಹೆಲ್ಪ್ ಮಾಡ್ತಾಯಿತ್ತು, ಅವಳು ಒಬ್ಬಳೇ ಮಾಡ್ಕೊತಾ ಇದ್ದಾಳೆ, ಯಾರೋ ಹುಡುಗ್ರು ನೆನೆಸ್ಕೊಂಡಿರ್ತವೆ ಅಂತ, ಬೇಗ ಬೇಗ ಆಗಲಿ ಅಂತ ನಮ್ಮ ಮಾವ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಮಾವ ನನಗೆ ಮುಚ್ಕೊಟ್ಟಂಗೆ ಒಂದೊಂದೇ ಒಂದೊಂದೇ ಆಗ ನೋಡಿ ಆ ಥರ ನಮ್ಮ ಕಡೆ ಹಂಗೆ ಕರ್ಗಡುಬು ಮಾಡೋದಂತ. ಅದಕ್ಕೆ ಫಸ್ಟ್ ಒಂದು ಮಾಡಿ ವೀಡಿಯೋಗೆ ತೋರಿಸಿ, ಆಮೇಲೆ ಮಿಕ್ದವೆಲ್ಲ ನಾನು ಹೊಸ್ಕೊಂಡು ಹೊಸ್ಕೊಂಡು ಒಂದೊಂದು ಹತ್ತು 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 ಎಲೆ ಎಲ್ಲ ಹೊಸ್ಕೊಂಡು ಆ ಕಡೆಗೆ ಹಾಕ್ಕೊಂಡು ಆಮೇಲೆ ಮಾಡಿ ಮಾಡಿ ಇಕ್ತಾಯಿದ್ದೆ. ಇಲ್ಲಾಂದ್ರೆ ಗಾಳಿಗೆ ಒಂಥರ ಸೇದ್ಕೊಬಿಟ್ರೆ ಅವು ಎಣ್ಣೆಗೆ ಹಾಕಿದ ತಕ್ಷಣ ಎಲ್ಲ ಓಪನ್ ಆಗ್ತವೆ. ಎಣ್ಣೆ ಎಲ್ಲ ಕುಡಿದ್ಬಿಟ್ರೆ ಎಣ್ಣೆನೂ ಗಲೀಜು ಕರ್ರಗಾಗುತ್ತೆ, ಅವು ಕರ್ಗಡುಬು ಕೂಡ ಎಲ್ಲ ಮೇಲೆಲ್ಲ ಕರ್ಗರ್ಗಿರ್ತವೆ. ಇನ್ನೇನೆಲ್ಲ ಮಾಡೋದೆಲ್ಲ ಆಯಿತು, ಕರ್ಗಡುಬು ರೆಡಿ. ಇನ್ನು ಕೋಸಂಬರಿಗೆ ರೆಡಿ ಮಾಡ್ಕೊಳ್ಳೋಣ, ಅವ್ರಿನ್ನೂ ಬಂದಿರಲಿಲ್ಲ ಅಂತಂದು ಹೇಳ್ಬಿಟ್ಟು ಕೋಸಂಬರಿಗೆ ಸೌತೆಕಾಯಿ ಕ್ಯಾರೆಟು ತಗೊಂಬಂದ್ಬಿಟ್ಟು ನಾನು ಏನೇ ತರಕಾರಿ ಹೆಚ್ಚಿದ್ರು ಬಂದು ಬೈಲಾಗ ಕೂತ್ಕೊಂಡು ಹೊರಗಡೆ ಹಿಂಗೆ ಗಾಳಿಗೆ ಹಚ್ಚೋದು. ಸಿಟೀಲಿ ಇದ್ದು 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 ಬೇಜಾರಾಗ್ಬಿಟ್ಟಿದೆ, ಹಂಗೆ ಗಾಳಿ ಕೂತ್ಕೊಂಡು ಎಲ್ಲ ರೆಡಿ ಮಾಡ್ಕೊತ ಕುಂತಿದ್ದೆ. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಯಜಮಾನ್ರು ಸಮಾಧಿಗೆ ಹೋಗ್ಬಿಡ್ಬೇಕು, ಅದೇನು ಅಜ್ಜ ಅಜ್ಜಿ ಸಮಾಧಿಗೆ ಹೋಗ್ಬಿಟ್ಟು ಬರಬೇಕು.
ಅವರಿನ್ನ ಬಂದ ಮೇಲೆ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಆಮೇಲೆ ಮಾಡೋದು. ಕೆಲವರು ಮುಂಚೆನೇ ಯಜಮಾನ್ರು ಸಮಾಧಿಗೆ ಹೋಗ್ತಾರೆ, ನಾವು ಹೋಗಲ್ಲ. ಆಮೇಲೆಲ್ಲ ಹೋಗ್ಬಿಟ್ಟು ಬಂದರು, ಪೂಜೆ ಎಲ್ಲ ಮಾಡ್ಕೊಂಬಂದರು. ಅಜ್ಜ ಅಜ್ಜಿಗೆ ಹೋಗ್ಬಿಟ್ಟು ಬಟ್ಟೆ ಏರಿಸ್ಕೊಂಡು ಮಾಡಿರೋ ಅಡುಗೆ ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳ್ಸಿ ತಗೊಂಡೋಗ್ತೀವಿ ಎಡೆ ಹಾಕ್ಕೊಂಬರೋಕ್ಕೆ.
ಹಿಂಗೆ ನಮ್ಮ ಕಡೆ ಮಾಡೋದು ಕರ್ಗೇಡು, ಹೆಸರುಬೇಳೆ, ಕಾಯಲು, ಹೆಸರುಬೇಳೆ, ಇದು ಪಲ್ಯ, ಇದು ಸಾಂಬಾರು,
ಆಮೇಲೆ ಇನ್ನೇನು ಇಷ್ಟೇ ಸಿಂಪಲ್ ಅಡುಗೆ ನಮ್ಮದು. ಮಗ ಬಂದಿರಲಿಲ್ಲ, ಮಗಳೊಬ್ಳೆ ಬಂದಿದ್ದು. ಅನ್ನ, ಸಾಂಬಾರು, ಕರಿಗಡುಬು, ಪಲ್ಯ, ಕೋಸಂಬರಿ, ತುಪ್ಪ ಎಲ್ಲ ಮಾಡಿರೋ ಒಂದೇ ದಿನನೇ ಅದು ವೇಸ್ಟ್ ಆಗುತ್ತೆ, ಸುಮ್ಮನೆ ತಿನ್ನಲ್ಲ ಏನಿಲ್ಲ ಅಂತಂದೇಳ್ಬಿಟ್ಟು.
ಇದು ತುಪ್ಪ.
ಏನು ಗೊತ್ತಾ, ನಮ್ಗೆ ಅವಾಗ ಸಣ್ಣ ಮಕ್ಳಿಗೆ ನಮ್ಗೆ ಇನ್ನೇನು ಗೇಮ್ ಆಡೋಕ್ಕೆ ಮೊಬೈಲ್ ಇಲ್ಲ, ನೋಡೋಕ್ಕೂ ಟಿವಿನೂ ಇಲ್ಲ ಜಾಸ್ತಿ. ಇಂಥವು ಯಾವ ಇವು ಕುಂಬಾರ ಹುಳ ಅಂತಂದು ಅಂತಿದ್ವಿ. ಕುಂಬಾರ ಹುಳ ಅಲ್ಲ, ಚಟಪಟ ಹುಳ, ಚಟಪಟ ಹುಳ ಅಂತಿದ್ವಿ, ಮಿಂಚು ಹುಳ ಥರನ. ಅವು ಹಿಂಗೆ ಹಿಂಗೆ ಹಿಡ್ಕೊಂಡ್ರೆ ಸಾಕು, ಹಂಗೆ ಹಂಗೆ ಪಟ್ ಅಂತ ಅವು ತೋರಿಸಿ ನನ್ನ ಮಗಳಿಗೆ ಗೊತ್ತಿಲ್ಲ ಅದು. ಆಮೇಲೆ ಇದು ಮಂಗಳವಾರದ ದಿನ, ಸೋಮವಾರ ದಿನ ಒಂದಿನ ಬಿಟ್ಟು ಮಂಗಳವಾರ ದಿನ ಹೆಣ್ಣು ದೇವರಿಗೆ ನಮ್ಮೂರು ಪಕ್ಕದೂರಿಗೆ ನಾವು ಆರತಿ ತಗೊಂಡೋಗ್ಬೇಕು. ಆ ಊರು ದೇವ್ರಿಗೆ ಏಳೂರು ಆರತಿ ತಗೊಂಡೋಗ್ಬೇಕು. ಆ ದೇವರು ಹೆಣ್ಣು ದೇವ್ರದ್ದು ನಮ್ಮೂರೇ ಅಂತೆ ತವ್ರ ಮನೆ. ಆ ದೇವ್ರಿಗೆ ಏಳೂರು ಆರತಿ ಹೊತ್ಕೊಂಡು ಹೋಗ್ಬೇಕು. ನನ್ನ ಮಗಳು ಹೊತ್ಕೊಂಡು ಕಳಿಸ್ದೆ. ಮನೆಗೆ ಹೆಣ್ಮಕ್ಳಿದ್ಮೇಲೆ ಆರತಿ ಮಾಡಲೇಬೇಕು ಚಂದ. ಎಲ್ಲ ಆರತಿ ಎಲ್ಲ ಹೊರಡಿಸ್ಕೊಂಡೋಗಿ ಹಿಂಗೆ ಊರ ಮುಂದೆ ಆಂಜನೇಯನ ದೇವಸ್ಥಾನ ಐತಲ್ಲ, ಅಲ್ಲಿ ನಿಲ್ಲಿಸ್ಕೊಂತಾರೆ. ಅಣ್ಣ ಉರ್ಮೆಯನ್ನೆಲ್ಲ ಒಂದೊಂದು ಕಡೆ ಎಲ್ಲ ಕರ್ಕೊಂಡು ಹೋಗಿರ್ತಾರಲ್ಲ ಮಡವಾಳ್ರು ಕರ್ಕೊಂಬರೋಕೆ ಅಂತ ಆರತಿನ. ಹಂಗೆ ಎಲ್ಲ ಕರ್ಕೊಂಬಂದು ಅಲ್ಲಿ ತಡ್ಕೊಂಡು ನಿಲ್ಲಿಸ್ಕೊಂಡಿರ್ತಾರೆ. ಈಗ ಇಲ್ಲಿ ಓಡಾಡ್ತಿದ್ದಾನಲ್ಲ ಇವನು, ನಾನು ಕುಣಿಬೇಕಂದ್ರೆ ಕುಣಿಬೇಕಷ್ಟೇ ಅಂತ ಹೇಳ್ಬಿಟ್ಟು ಓಡಾಡ್ತಿದ್ದಾನೆ. ನಾನು ಗೌಡ್ರು ಅವರು ನಮ್ಮ ರಿಲೇಷನ್ನೇ ಆಗಬೇಕು. ಆಮೇಲೆ ಇನ್ನೇನು ದೇವಸ್ಥಾನ ದೇವರೈತಲ್ಲ ಆ ಊರು ಬಾಗಿಲಿದು. ಊರು ಬಾಗಿಲು ಅಂದರೆ ಇವಾಗ ಅಲ್ಲೆಲ್ಲ ತೋಟ ಎಲ್ಲ ಮಾಡ್ಕೊಂಡಿದ್ದಾರೆ. ಹಂಗಾದ್ರೆ ಮೇನ್ ರೋಡಲ್ಲೇ ಹೋಗ್ತಾರೆ. ಒಟ್ನಲ್ಲಿ ಆ ಊರು ಎಂಟ್ರಿ ಆದ ತಕ್ಷಣ ಹಿಂಗೆ ನಿಲ್ಲಿಸ್ಕೊಂಡು ಆ ಊರು ಗೌಡ್ರು ತಳವಾರನು ಕರ್ಕೊಂಬರೋವರೆಗೂ ಆರತಿ ಅಲ್ಲೇ ನಿಂತಿರ್ತವೆ ನೋಡಿ, ಎಷ್ಟೊಂದು ಕತ್ಲು. ಮತ್ತು ಆರತಿ ಎಲ್ಲ ಆದಮೇಲೆ ಬುಧವಾರದ ದಿನ ಒಂದು ಹೋಟ್ಲು ಪರ್ಸೆ ಅಂತ ಮಾಡ್ತಾರೆ. ಕಾಯಿ ಕಟ್ತಾರೆ, ಈ ಥರ ದೊಡ್ಡದೊಂದು ಇದನ್ನು ಕಟ್ಬಿಟ್ಟು ಅದನ್ನು ಕೀಳಬೇಕು. ಎಣ್ಣೆ ಒಯ್ತಾರಂತೆ, ಜಾರ್ತಾ ಇರ್ತೈತೆ, ಎಣ್ಣೆ ಒಯ್ತಾರಂತೆ. ಆದರೂ ಸಾಹಸ ಮಾಡಿ ಕೀಳ್ತಾರೆ ಅವ್ರ ಊರು, ಆ ಊರವರು. ಇದಾಗಿತ್ತು ಫ್ರೆಂಡ್ಸ್. ಈಗ ನಾನು ನಾಳೆ ಒಂದು.